ನಮಸ್ಕಾರ ಎಲ್ಲರಿಗೂ. ಸರ್ಕಾರದ ಕೆಲವು ಇಲಾಖೆಗಳಿಂದ ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಕಾಮಗಾರಿ ಮಂಜೂರು ಮಾಡುವಂಥ ಪ್ರಯತ್ನ ಮಾಡಲಾಗಿದೆ. ಅದರಲ್ಲಿ ಹುಕ್ಕೇರಿ ತಾಲೂಕಿನ ಬೆಳವಿ ಗ್ರಾಮದಲ್ಲಿ ಏನು ಗುಡ್ದವ ಬೆಟ್ಟದ ಮೇಲೆ ಕುರುಬ ಸಮುದಾಯದ ಒಂದು ಸಮುದಾಯ ಭವನ ಕಟ್ತಿದ್ದಾರೆ. ನಾನು ಕಳೆದ ಸಾರಿ ಹೋದಾಗ ಅವರು ಅರ್ಧ ಕಟ್ಟಿದ್ರು, ಇನ್ನೂ ಅದಕ್ಕೆ ಅನುದಾನ ಅವಶ್ಯಕತೆ ಅಂತ ಹೇಳಿದರು. ಅದಕ್ಕೆ ಭಾಳ ಉಪಯುಕ್ತ ಕೂಡ ಇದೆ ಆ ಭಾಗದಲ್ಲಿ. ಅದಕ್ಕೆ ಈ ಸಮುದಾಯಕ್ಕೆ, ಕುರುಬ ಜನಾಂಗದ ಸಮುದಾಯಕ್ಕೆ 50 ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಿದ್ದೇವೆ. ಅದರ ಜೊತೆಗೆ ಹುಕ್ಕೇರಿ ತಾಲೂಕಿನ ಕಣಗಲ ಗ್ರಾಮದಲ್ಲಿ ಕುಂಬಾರ ಸಮಾಜಕ್ಕೆ ಸಮುದಾಯ ಭವನವನ್ನು 25 ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇವೆ. ಅದೇ ರೀತಿ ಹುಕ್ಕೇರಿ ತಾಲೂಕಿನ ಕೊಟಬಾಗಿ ಗ್ರಾಮದಲ್ಲಿ ಮಾರುತಿ ದೇವಸ್ಥಾನ ಕಮಿಟಿ ಇವರ ವತಿಯಿಂದ ಹಣಬರ ಸಮಾಜಕ್ಕೆ ಸಮುದಾಯ ಭವನವನ್ನು ನಿರ್ಮಾಣ ಕಾಮಗಾರಿಗೆ 25 ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇವೆ. ಅದೇ ಕೊಟಬಾಗಿ ಗ್ರಾಮದಲ್ಲಿ ಇನ್ನೊಂದು ಸಮುದಾಯವಾದ ನಿಜ ಶರಣ ಅಂಬಿಗರ ಚೌಡಯ್ಯ ಸಮುದಾಯ ಭವನಕ್ಕೆ ಸುಮಾರು 25 ಲಕ್ಷ ರೂಪಾಯಿಯನ್ನು ಅದಕ್ಕೂ ಪ್ರತ್ಯೇಕವಾಗಿ ಮಂಜೂರು ಮಾಡಿದ್ದೇವೆ. ಮತ್ತು ಇನ್ನೊಂದು ಸಿರಗಾವಿ ಗ್ರಾಮದ ಹುಕ್ಕೇರಿ ತಾಲೂಕಿನ ಯಲ್ಲಮ್ಮ ದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿಯವರ ವತಿಯಿಂದ ಆವರಣದಲ್ಲಿ ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ 25 ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಿದೆ. ಒಟ್ಟು 5 ಕಾಮಗಾರಿಗಳನ್ನು ಮಂಜೂರು ಮಾಡಿದ್ದೇವೆ. ಇದರ ಆದೇಶ ಪ್ರತಿಯನ್ನು ಇಂದು ಹುಕ್ಕೇರಿಯ ಪ್ರವಾಸಿ ಮಂದಿರದಲ್ಲಿ 2 ಗಂಟೆಗೆ ಆದೇಶ ಪ್ರತಿಯನ್ನು ನೀಡಲಾಗುವುದು. ದಯವಿಟ್ಟು ಸಂಬಂಧಪಟ್ಟವರು ಈ ಆದೇಶ ಪ್ರತಿಯನ್ನು ಒಯ್ಯಬೇಕಂತ ವಿನಂತಿ ಮಾಡ್ಕೋತೀನಿ.